ಹಾಯ್, ಹಲೋ, ನಮಸ್ಕಾರ friend, welcome back to Village Masala channel. ಎಲ್ಲರಿಗೆ ಮುಂಜಾನೆಯ ಶುಭೋದಯ. ನೋಡ್ರಿ, ನಾನಿವಾಗ ಅಂಜನಾದ್ರಿಗೆ ಬಂದೇನೆ. ಅಂಜನಾದ್ರಿ ರೆಸಾರ್ಟಲ್ಲಿದ್ದೀವಿ ನಾವು. ನಿನ್ನೆ ರಾತ್ರಿನ ಬಂದ್ವಿ. ಸ್ವಿಮ್ಮಿಂಗ್ ಪೂಲಲ್ಲಿ ಬೆಳಗ್ಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನೋಡ್ರಿ, ಏಳು ಗಂಟೆಗೆ ಇದ್ವಿ. ಈಗ ನಿಮ್ಗೆ ತೋರಿಸ್ತೀನಿ ಅಂಜನಾದ್ರಿ ಬೆಟ್ಟ. ನೋಡ್ರಿ, ಇಲ್ಲಿ ಕಾಣ್ತೈತಲ್ಲ ಅದೇ ಬೆಟ್ಟ. ಇವಾಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದೀವಿ ನಾವು. ಅಂಜನಾದ್ರಿನ ತೋರಿಸ್ತೀನಿ ಇವತ್ತು ನಿಮ್ಗೆ. ಆ, ಇದು ಅಂಜನಾದ್ರಿ ಬಾಜುನೇ ಐತಿ ರೆಸಾರ್ಟ. ನಿನ್ನೆ ರಾತ್ರಿನ ಬಂದ್ವಿ ನಾವು. ಬಂದು ಇಲ್ಲೇ ಸ್ಟೇ ಮಾಡಿ ಇವತ್ತು ಬೆಳಗ್ಗೆಲ್ಲ ಸ್ನಾನ ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ರೆಡಿ ಆಗ್ತಾ ಇದ್ದೇವೆ. ಜನ ಆಗಲಿ ಸುಮಾರು ಜನ ನೋಡ್ರಿ ಬೆಟ್ಟ ಹತ್ತಾ ಇದಾರೆ ಅಲ್ಲೇ. ತೋರಿಸ್ತೇನೆ ನಿಮಗೆ. ನನಗೆ ಫುಲ್ ಖುಷಿ ಆಗ್ಬಿಟ್ಟೈತೆ. ಅದೇ ಇಲ್ಲಿಂದನೇ ಹೋಗೋದು ನೋಡ್ರಿ. ಈಗ ಈ ಥರ ಹತ್ಕೊಂಡು ಹೋಗೋದು ಮೇಲ್ಗಡೆ. ನಂಗನ್ಕೆ ಫುಲ್ ಖುಷಿ ಆಗ್ಬಿಟ್ಟೈತೆ. ಯಾಕಂದ್ರೆ ಆಂಜನೇಯನ ಜನ್ಮ ಸ್ಥಳಕ್ಕೆ ಬಂದೇನಲ್ಲ ಅಂತೇಳಿ ಖುಷಿ ಆಗೈತೆ ಸಿಕ್ಕಾಪಟ್ಟೆ. ಆ, ಅಕಸ್ಮಾತ್ ಅಂಜನಾದ್ರಿ ಬಂದ್ರೆ ಈ ರೆಸಾರ್ಟ್ ಒಳಗೆ ಬುಕ್ ಮಾಡ್ಕೊಂಡ್ರೆ ನೀವು ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಐತೆ, ಎಂಜಾಯ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಗ್ರೀನ್ ಗ್ರೀನ್ ಸ್ಟೋನ್ಸ್ ರೆಸಾರ್ಟ್ ಅಂತೇಳಿ ತೋರಿಸ್ತೇನೆ ನಿಮಗೆ. ನೋಡ್ರಿ, ಇದು ಬುಕ್ ಮಾಡ್ಕೊಂಡ್ರೆ ನೀವು ಸ್ವಿಮ್ಮಿಂಗ್ ಪೂಲ್ ಆರಾಮ ಎಂಜಾಯ್ ಮಾಡ್ಬೋದು. ಊಟ ಎಲ್ಲ ಇರ್ತೈತಿ, ಪೇ ಮಾಡ್ಬೇಕು. ಸ್ವಲ್ಪ ಕಾಸ್ಟ್ಲಿ ಆಕೈತಿ ಇದು ರೆಸಾರ್ಟ್. ನಿನ್ನೆ ರಾಯರ ದರ್ಶನ ಆಯ್ತು, ಆ, ಅದು ಚೆನ್ನಾಗಾಯ್ತು ರಾಯರ ದರ್ಶನ. ಇವತ್ತ ಇಲ್ಲೇ ಅಂಜನಾದ್ರಿ ನೋಡ್ರಿ. ಜೈ ಶ್ರೀರಾಮ್ ಅಂತೆಲ್ಲರೂ ಹತ್ತಾ ಇದ್ದಾರೆ. ಓಕೆ, ಅಲ್ಲಿ ಹೋಗುವಾಗ ಸಿಗೋಣ ಅಂತ ಹೇಳ್ತೇನೆ ಫ್ರೆಂಡ್. ಹಾಂ, ನೋಡ್ರಿ ಫ್ರೆಂಡ್ಸ್, ಅಂಜನಾದ್ರಿ ಬೆಟ್ಟ ಹತ್ತಕ್ಕೆ ಹೊಂಟೇವಿ ನಾವು. ನಮ್ಮದು ರೆಸಾರ್ಟ್ ಈ ಕಡೆ ಐತೆ. ಸನ್ರೈಸ್ ಬೆಟ್ಟ ಅಲ್ಲೈತೆ. ಇಲ್ಲಿಂದ ನಡ್ಕೊಂತ ಹೋಗ್ತಾ ಇದ್ದೇವೆ. ಕಾರಲ್ಲೇ ಇಟ್ಬಿಟ್ಟೆ. ಹೋಗೋಣ ಮುಂದೆ ಹೋಗಿ ಅಂಜನಾದ್ರಿ ತೋರಿಸ್ತೇನೆ ನಿಮಗೆ ಕಂಪ್ಲೀಟಾಗಿ. ನೋಡಿ ಫ್ರೆಂಡ್, ಇಲ್ಲೊಂದು ರೆಸಾರ್ಟ್ ಐತೆ. ಇದು ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಕಮ್ಮಿ ರೇಟ್ ಇರ್ಬೋದು ಇದು. ಬಟ್ ನಾವು ತೊಗೊಂಡಿದ್ದ ಮೇಲ್ಗಡೆ ಸಾವಿರದ ನಾನ್ನೂರು ರೂಪಾಯಿ. Swimming pool, double bed, single bed ಒಂದು ಐತಿ, ಚೆನ್ನಾಗೈತಿ ರೂಮ್. ಆಮೇಲೆ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ನಮ್ಮ ಆಂಜನೇಯ ಸ್ವಾಮಿ ಹುಟ್ಟಿದಂಥ ಜನ್ಮಸ್ಥಳಕ್ಕೆ ಬಂದ್ವಿ. ಮುಂದ್ಗಡೆ ಎಲ್ಲ ಜನ ಹತ್ತಾ ಇದಾರ. ನಾವು ಹೋಗೋಣ ಈಗ. ನೋಡ್ರಿ, ಇಲ್ಲಿ ಮಠ ಬಂದ್ಬಿಟ್ಟೆ. ಈಗ ಒಳ್ಳೆ ಮೇಲ್ಗಡೆ ನೋಡ್ರಿ ಇದು. ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದೇವೆ. ಅಂಗಡಿ ಎಲ್ಲ ಸಿಗ್ತಾವೆ ನಿಮ್ಗೆ, ಹೂವು ಗಿವ ಎಲ್ಲ, ಜೆಂಡ ಎಲ್ಲ ಸಿಗ್ತಾವೆ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತಾನೆ ಬರ್ರಿ.
ಜೈ ಆಂಜನೇಯ. ಅಂಜನಾದ್ರಿ ಸ್ವಾಮಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ. ಓ, ನಾಷ್ಟ ಮಾಡ್ಬಿಡದ.
ಹಾ, ನಾಷ್ಟ ಮಾಡ್ಬಿಡೋಣ.
ಹಾ, ಅಂಜನಾದ್ರಿ. ಓ, ಮೀನ ಸಿಕ್ಕಾಪಟ್ಟೆ ಐತಲ್ಲ. ಓಹೋ, ಬಾಂಬೆ ಕಟ್ಲ.
ಜೈ ಶ್ರೀರಾಮ.
ಜೈ ಶ್ರೀರಾಮ್. ನೋಡಿಲ್ಲ, ಪಾದರಕ್ಷೆ. ನಮ್ಮ ಪಾದ ಎಲ್ಲ ಒಂದ ಕಡೆ ಬಿಟ್ಟು ಚಿಟ್ಟಿ ಇಸ್ಕೊಂಡ ಹೋಗ್ಬಿಡೋದು.
ನೀರು ನೀರು
ಇಲ್ಲೇ ಕಾಲು ತೊಳ್ಕೊಂಡು ಹತ್ತಿ ಬಿಡೋದು. ಹ್ಮ್. ಜೈ ಶ್ರೀರಾಮ್ ಅಂತೇಳಿ ಬೆಟ್ಟ ಹತ್ತಂಬರ್ರಿ. ತೆಂಗಿನಕಾಯಿ ಹೊಡೆಯುವ ಸ್ಥಳ ಅಂತ.
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ದನಿ ಹೋದ್ರೆ ಜೈ ಶ್ರೀರಾಮ್ ಅಂತ. ನೋಡ, ಆಂಜನೇಯ ಅದಾವ ಇಲ್ಲಿ ಫುಲ್. ಟೋಟಲ್ ಎಷ್ಟು ಮೆಟ್ಲು ಅದಾವ ಇವು ರಾಜರ?
ನಾಲ್ಕುನೂರ ಎಪ್ಪತ್ತೇನ ಇದೆ.
ನಾಲ್ಕುನೂರ ಎಪ್ಪತ್ತ, ಐದ್ನೂರ ಎಪ್ಪತ್ತೈದ.
ಐನೂರ ಎಪ್ಪತ್ತೈದು ಅಂತಾರೆ. ಹ್ಮ್ ಇನ್ನು ಇದು ಗ್ಯಾಪ್ ಗ್ಯಾಪ್ ಐತಿ ಈ ತರ. ಇದು ಇದ್ರ ಮತ್ತೆ ಜಗ್ಗಿ ಆತ.
ಹಾ, ಜೈ ಶ್ರೀರಾಮ್ ಅಂತ. ಒಂದು ಅರ್ಧ ಗಂಟೆ ಬೇಕಲ್ಲ?
ಇಲ್ಲ, ಇಪ್ಪತ್ತು ನಿಮಿಷದಲ್ಲಿ ಹತ್ತು ಬರುತ್ತೆ.
ಹಾ, ಇಪ್ಪತ್ತು ನಿಮಿಷ ರೆಸ್ಟ್ ತಗೊಂಡ್ ತಗೊಂಡ್ ಹೋಗ್ ಜಾಗ ಇವೆಲ್ಲ.
ನಡಿ ಬರಲಿಲ್ಲ. ಏ ತಡಿ, ಹೋಗ್ ಬರ್ರಿ, ನಾವು ನಿಮ್ಮ ಮ್ಯಾಕ್.
ಅಂಜನಾದ್ರಿ ಹಬ್ಬ. ಇಲ್ಲಿಂದ ನಮ್ಮ ರಿಸಾರ್ಟ್ ಇಲ್ಲಿಂದ ಕಾಣ್ತೈತೆ.
ಬನ್ನಿ.
ಹಾ, ಹತ್ತು ಕೂಡ ಸಾಕ ಹೋಗೈತೆ. ಬಟ್ ದೇವ್ರ ಸಂಬಂಧ ಹತ್ತಲೇಬೇಕು.
ಇಲ್ಲೇ ಹಿಂಗೆ ಇಲ್ಲ, ಪ್ರಯಾಗರಾಜ್ ಗೇರಾಜ್ ಕರ್ಕೊಂಡು ಅಲ್ಲೇ ಯಂತ್ರ ಐವತ್ತೈವತ್ತು ಕಿಲೋಮೀಟರ್ ನಡೀತು.
ಅಯ್ಯೋ ಹಬ್ಬ ಸರಿ, ಇಲ್ಲಿಂದ ಮಸ್ತ್ ಕಾಣ್ತೈತಿ ಯೂಸ್. ನಮ್ಮ ರಿಸಾರ್ಟ್ ಕಾಣ್ತೈತಿ ನೋಡ, ಸ್ವಿಮ್ಮಿಂಗ್ ಪೂಲ್ ಎಲ್ಲ. ಹಾ,
ಅನ್ಸುತ್ತೀನಿ.
ಓಯ್.
પાછળ છે.
પાસે તો અમને તો ક્યાંક ભેગા થવા જોઈએ ને.
મંદિર પાછળ છે.
નથી.
અરે વાહ, જોવા ગયા તા ઈ તો અને માલતા થઈ ગયા. મંજુ ની હા હા પાછળ છે, મને ખબર. હું થાય બોલાવતી થઈ.
ಓ, ಎಷ್ಟು ವಯಸ್ಸಾದ್ರೂ ಪಾಪ ಹತ್ತ ಆಂಜನೇಯನ್ ದರ್ಶನವನ್ನು ಮಾಡೋಣ.
ಬಾ ಬಂತ ಇನ್ನೂ ಐತಿ ಮುಂದ.
ಏ ಇನ್ನೂ ಇಲ್ಲ, ಅರ್ಧ ಇದೆ.
ಹಾ, ನಾನು ಹೊಂಟ್ಬಿಡ ಗೋಡಿ, ಹೆದರಂಗಿಲ್ಲ. ನೋಡಿ ಫ್ರೆಂಡ್ಸ್, ಅರ್ಧ ಜಾಗಕ್ಕೆ ಬಂದ್ವಿ. ಹೆಂಗೆ ಕಾಣ್ತೈತಿ ಯೂಸ್ ಬಾ. ಅದ ಹಂಪಿ ಅಲ್ಲ?
ಅದು ಹಂಪಿ.
ಹಾ, ಹಂಪಿ ಕಾಣಿಸ್ತೈತಿ ಅಲ್ಲಿ. ಆ ಬೆಟ್ಟ ಹಂಪಿ, ಬೆಟ್ಟ. ಆಮೇಲೆ ಅಲ್ಲಿಗೆ ಕರ್ಕೊಂಡು ಹೋಗ್ತೇವೆ. ಹೂ ಏ ದನಿ, ನಡ್ಕೊಂಡು ಹೋಗ. ಹಾ ದನಿ, ಓಯ್. ಬಸ್ ನಿಂತೈತಿ, ಗೌರ್ಮೆಂಟ್ ಬಸ್ ಅಂಜನಾದ್ರಿ ಬರ್ತೈತೆ ಅದ.
ಸಕ್ಕರೆ ಹ್ಮ್ ಶ್ರೀ ಇಲ್ಲ.
ಓ ಬಾ
ಕೂತ ಕೂತ ಅಜ್ಜಿ ಹತ್ರ ಕೂತ.
ದನಿಯ, ಆಂಜನೇಯನ್ನ ನೋಡ್ರಿ, ಆಂಜನೇಯ ಬ್ರೆಡ್ ತಿಂತಾ ಇದಾನ. ಎಂಜಾಯ್ ಮಾಡು, ಎಂಜಾಯ್. ನೋಡಿ ಫ್ರೆಂಡ್ಸ್, ಮುಕ್ಕಾಲು ಪರ್ಸೆಂಟ್ ಹತ್ತಿ ಬಂದ್ವಿ ಮೇಲೆ, ಫುಲ್ಲು ಸುಸ್ತಾಗ್ಬಿಟ್ಟೈತಿ. ಈಗ ಐತಿ ಕ್ರಿಟಿಕಲ್ ಕಂಡೀಷನ್. ನೋಡಿ ಎಷ್ಟು ಚೆನ್ನಾಗಿ ಕಾಣತೈತೆ ಬೆಟ್ಟ ಹತ್ತದ ಒಂಥರ ಮಜಾ. Wow, super. ಜೈ ಶ್ರೀರಾಮ್ ಅಂತ ಹತ್ತಿಬಿಟ್ರೆ ಸುಸ್ತಾಗಲ್ಲ.
ಹಂಗೆ
ಬಾ ಇಲ್ಲಿ. ಫೈನಲಿ ಅಂಜನಾದ್ರಿ ಬೆಟ್ಟ ಹತ್ತಿ ಬಂದ ಬಿಟ್ವಿ. ದೇವಸ್ಥಾನ ಅಲ್ಲಿ ದೇವಸ್ಥಾನ. ಹಬ್ಬ ದೇವ್ರೆ, ಬರ್ರಿ ನೋಡೋಣ. ಆಂಜನೇಯ ಏನಪ್ಪ ನಿನ್ನ ಲೀಲೆ. ವಾವ್, ಏನ್ರಿ ಫ್ರೆಂಡ್ಸ್ ನೋಡ್ರಿ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣತೈತೆ. ವಾವ್, ಸ್ವರ್ಗಕ್ಕೆ ಹೋದಂಗೆ ಆಯ್ತು. ನಿಜ ಹೇಳ್ತೇನೆ ನಿಮ್ಗೊಂದು ಮಾತು ಏನಂದ್ರ, ದೇವ್ರ ಅಷ್ಟು ಈಸಿಯಾಗಿ ಸಿಗಲ್ಲ ಅನ್ನಕ್ಕೆ ಇದೇ ಸಾಕ್ಷಿ. ಕಷ್ಟಪಡ್ಬೇಕು ಅಂದ್ರೆ ಅಷ್ಟು ಬೆಟ್ಟ ಹತ್ಕೊಂಬಂದು ಸುಸ್ತಾಗಿ ಇಲ್ಲಿ ಮೇಲೆ ಬಂದ ಕೂಡಲೇ ಸುಸ್ತೆಲ್ಲ ಹೋಗ್ಬಿಡ್ತೈತೆ ನಿಮ್ದು. ಹಾಂ, ನಿಜ ಹೇಳ್ತೇನೆ, ನನಗನ್ಕಿ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತ. ನನ್ನ ಜೀವನದಾಗ ಅಂಜನಾದ್ರಿ ಬೆಟ್ಟ ಬರ್ತಾನಿಲ್ಲ ಅನ್ಕೊಂಡಿದ್ದೆ, ಬಟ್ ಬಂದೆ, ಭಾಳ ಖುಷಿ ಆಯ್ತು. ನೋಡ್ರಿ ಫ್ರೆಂಡ್ಸ್, ಹಿಂಗೈತಿ ಬೆಟ್ಟ, ಎಷ್ಟು ಚೆನ್ನಾಗೈತೆ ಅಂತೇಳಿ, ಸಖತ್ತಾಗೈತೆ. ಆ ಏನ್ರಿ ತಂಪು ನೋಡ್ರಿ, ಆಂಜನೇಯ ನೀರು ಕುಡ್ಸಾತಾರ. ಹಾ ಬಾ ಬಾ ಬಾ.
ವಾವ್, ಬಾ, ಸೂಪರ್ ಕಾಣ್ತಾ ಐತಿ ವ್ಯೂಸ್ ಮಾತ್ರ. ಬಂದ್ರಿ ಬೇ? ಹಾ, ಅದು ಬಂದ್ರಿ ನೋಡ್ರಿ. ಅಜ್ಜಿಯರ ಸಿಕ್ಕ್ರೆ ತೋರ್ಸ ನಿಮ್ಗೆ ಒಳಗಡೆ ಆಮೇಲೆ ಆಂಜನೇಯನ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ವಾವ್. ವಾವ್, ನೋಡಿ ಫ್ರೆಂಡ್ಸ್, ಫುಲ್ ಖುಷಿ ಐತೆ ನೋಡ್ರಿ. ಜನ ಬರ್ತಾ ಇದಾರೆ ಇನ್ನು ನೋಡ್ರಿ, ಅಲ್ಲಿ ಹತ್ತಾ ಇದಾರೆ ಸಿಕ್ಕಾಪಟ್ಟೆ ಜನ. ನಾವು ಬೆಳಗ್ಗೆ ಬರ್ಬೇಕಾಯ್ತು, ಬಟ್ ಲೇಟ್ ಆಯ್ತು ನಮ್ಗೆ. ನಮ್ಮ ರೆಸಾರ್ಟ್ ಕಾಣ್ತೈತೆ ನೋಡ್ರಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಾಣ್ತೈತೆ ಗೊತ್ತ ನಿಮ್ಗೆ? ಇಲ್ಲಿ ತೋರಿಸ್ತಾನೆ. ಇದೇ ನಮ್ದು ರೆಸಾರ್ಟ್, ಅಲ್ಲೇ ಇದ್ದಿದ್ದು ನಾವು. ಓಕೆ,
ಅದಿಲ್ಲ, ಇದು ಕ್ಲೋಸ್ ಮಾಡ್ರಿ. ಫೋಟೋ ತೆಗಿಬಾರ್ದು.
ಕುಡಿ
ಹ್ಮ್ ತಗ ಬಾ ಬಾ.
ಹಿಡಿ, ಬಾ ಬಾ. ಆ ಎಳ್ನೀರ್, ಬರೀ ಎಳ್ನೀರ್ ಕುಡಿಯೋದದ
ಫೋಟೋ ತಗೊಂಡು ಫೋಟೋ ತೆಗಿ. ಹ್ಮ್
ಎಳ್ನೀರು
ನೀರು ಕುಡಿಯೋ ತಡಿ ತೆಗಿತೀನಿ. ಬಡದ್ಕ ಬಡದ್ ಕಳಿಸ್ತಾಳ ಮನೆ.
ಒಂದ್ಲಿ ಎಳ್ನೀರಷ್ಟು ಕುಡಿಯೋದದ, ಕೊಬ್ಬರಿ ತಿನ್ನೋದಲ್ಲ ಅದ.
ಹ್ಮ್
ಎಳೆ ಕೊಬ್ಬರಿ ಇದ್ರೆ ನೋಡ್ದ, ಎಳೆ ಕೊಬ್ಬರಿ ಅದ್ ನಿಂಗೆ ತಿಂತೈತಿ.
ತಡಿ.
ಹಾ
ಎಲ್ಲ ಒಳ್ಳೇದ್ ಮಾಡಪ್ಪ.
ಸ್ವಲ್ಪ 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 ಏ ಜೆ ಜಿ ಜೆ ಜಿ ಕೊಡ್ ಕೊಡು.
ಹಾ ಹಾ ಫುಲ್ ಐತಿ ನೀರ್ ಇದ್ರಾಗ.
ವಿಡಿಯೋ ವಿಡಿಯೋ
ಅಮ್ಮ
ಜೆ ಜಂಕು.
ಅಲ್ಲೆಲ್ಲ ಹಾಲು ಕುತ್ತಿದ್ದ.
ಇನ್ನ ಇದೆ ಇದ್ರಲ್ಲಿ ನೀರು.
ಹಾ, ಫುಲ್ ಐತಿ ನೀರು ಅದ್ರ.
ಇದಕ್ಕೆ ಹೊಡಿಯೋದ?
ನೀರ್ ಕುಡಿತೈತಿ.
ಕೂಡಿ, ಹಾ, ನೀರು ಕುಡಿತೈತಿ.
ಹಾ, ಅದನ್ನ ಹಾಕ್ರಿ ತೂಕ.
ಮನುಷ್ಯರು ಉಡಿಯಾಗ್ಬಿಟ್ಟು ಅವಕ್ಕೆ.
ತುಂಬಾ ಅಂತ ಹೇಳಿ.
ನೋಡ್ರಿ, ರಾಮ ಸೇತುವೆ ಕಲ್ಯಾಣ ಅಂತ ಹೇಳ್ತಾ ಐತಿ. ವಿಡಿಯೋ ಮಾಡಂಗಿಲ್ಲ ಅಂತ ಬೈತಾರ ಒಳಗಡೆ ಬೋಡಕರ. ಜ್ಯೂಸ್ ಕುಡಿಯೋದು. ರಾಮ ಸೇತುವೆ ಕಲ್ಲೈತೆ ಒಳಗಡೆ. ಜೈ ಆಂಜನೇಯ, ಜೈ ಶ್ರೀರಾಮ್. ಬಾ.
ಕುಡ್ಕ ಫೋಟೋ ಇಡ್ತಾನಪ್ಪ.
ಓಹ್, ಸಖತ್ತಾಗೈತಿ. ಏನ್ ಹಾಕ್ಯಾರ ಬೋರ್ಡ? ಎಷ್ಟಣ್ಣ ಫೋಟೋ? ಫೋಟೋಗೆ ಎಷ್ಟ?
ಐದು ರೂಪಾಯಿ ಒಂದು ಹತ್ತು ಫೋಟೋ ಒಬ್ಬರದವ.
ಹತ್ತು ಫೋಟೋ. ತಡಿ ನೋಡೋಣ, ಬರ್ಲಿ ಅವರೆಲ್ಲ ಹೊಡ್ಸೋಣ. ಹಾ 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 ಹಾ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತೆ. ನಮ್ಮ ರೆಸಾರ್ಟ್ ಇಲ್ಲಿಂದ ಮಸ್ತಾಗಿ ಕಾಣ್ತೈತಿ. ಪಾ, ಇದೆಲ್ಲ ಡಗ ಡಗ ಅಂತೈತಿ. ವಾವ್, ಎಷ್ಟೋ ವರ್ಷದ ಕನಸು ಈಡೇರ್ದಂಗಾತು ಇವತ್ತು. ನೆಕ್ಸ್ಟ್ ನೋಡ್ರಿ, ಹಂಪಿಗೆ ಅಲ್ಲಿ ಹೋಗೋದು ಕಾಣ್ತೈತಿ ಇಲ್ಲೆಲ್ಲ. ಇಲ್ಲಿ ಕರ್ಕೊಂಡು ಹೋಗ್ತೇನೆ ನೆಕ್ಸ್ಟ್ ನಿಮ್ಮನ್ನ. ಓಕೆ, ಎಂಜಾಯ್ ಮಾಡುವ. ಐದು ರೂಪಾಯಿಗೆ ಒಂದು ಫೋಟೋ ನಾವು ತಗೋಬೇಕು ಕಾಪಿ. ಅಡಿಲ್ಲ ಅವರೆಲ್ಲ ತಿಳಿಯಾತರ ಸಾಕಾಗಿ. Full enjoy. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಥು, ಸ್ಪೆಕ್ಸ್ ತೊಗೊಂಡ್ಬಿಡ್ತೆ.
ಹೋತ ಆ ಕಡೆ ಅದ, ಕೆಳಗೆ ಬೀಳ್ತೈತಿ ಈಗ ಅದ. ನೋಡಿ ಫ್ರೆಂಡ್ಸ್, ನಮ್ದು ಚಸ್ಮಾ ತಗೊಂಡ್ ಹೋಗೈತಿ. ಓಪನ್ ಮಾಡ್ತಿ ಜಿಪ್ ಈಗ ಅದ. ಜಿಪ್ ಬಿತ್ತಣ್ಣ ಕೆಳಗೆ.
ಕೆಳಗೆ ಮಿಸ್ ಆಗಿತ್ತು, ಕೆಳಗೆ ಮಿಸ್ ಆಗಿಬಿಡ್ತದೆ.
ಹಾ ಸಿಗಂಗಿಲ್ಲ ಅಣ್ಣ ಈಗ ಅದ.
ಮತ್ತೆ ಕ್ಯಾಮ್ರಾ ಹೊತ್ಕೊಂಡು ಹೋದ, ಕ್ಯಾಮ್ರಾ ತಗೊಂಡತ್ತ.
ಎಲ್ಲ ಹೊತ್ಕೊಂಡ್ ಹೋಕಾವು, ಎಲ್ಲ ಹೊತ್ಕೊಂಡ್ ಹೋಗ್ತಾವು. ಹೊಡ್ದ ಅವ ಅಣ್ಣ ಹೊಡ್ದ. ಚಸ್ಮಾ ತಗೊಂಡ್ ಹೋಯ್ತ ನೋಡುವ ಅಲ್ಲಿ ಹೋಗಿ. ಅಬ್ಬಾ ಡೇಂಜರ್. ಏ ಸಿಕ್ತಾ ಅನ್ಕೋತೀನಿ. ಆಯ್ತಣ್ಣ, ಸಿಕ್ತ ಚಸ್ಮಾ. ಅಯ್ಯಪ್ಪ ಪಾಪ ಕ್ಯಾಮ್ರಾಮ್ಯಾನ್ ಅಣ್ಣ ಹುಷಾರಣ್ಣ.
ಪರ್ಸ್ ಸಿಗ್ತಲ್ಲ.
ಹಾ ಪರ್ಸ್ ಸಿಕ್ತು
ಬಿಡು ಬಿಡು ಬರ್ತೀನಿ.
ಎಂತ?
ಸಿಕ್ತು.
ಹೊಡ್ದ
ಹುಷಾರಿಂದ ಬಾಣ ನೀ.
ಇಬ್ಬರು ಸೀದಾ ಕೆಳಗೆ ಇಳಿತಾನೆ.
ಹಾ ಹ್ಮ್
ಅಲ್ಲಿ ಇಲ್ಲ, ಅದೆಲ್ಲ ತಗೊಂಡು ಹೋಗ್ತಾವಪ್ಪ.
ತಿನ್ನಕ್ ಕೊಟ್ಟಿದ್ ತಿನ್ಕೊಂಡ್ ಹೋಲೆ.
ಅಲ್ಲ, ಬಾಯ್ ನಾವು ತಿನ್ನಂಗಲ್ಲ, ಮುಗುಳು ತುಂಬಿಟ್ಟತ್ತ ಅವಕ್ಕೆ.
ಆ ಹೆಣ್ಮಗಳ ಪಾಪ ಅವಾಗ ರೊಕ್ಕದ ಪ್ಯಾಕೆಟ್ ಇತ್ತ ಏನೈತ ತಗೊಂಡ್ ರೈಟ್ ಎಸ್ಕೇಪ್.
ಚಪ್ಪಲಿ ಬಂದಿದ್ದೀವಿ ಈಗ.
ಚಪ್ಲಿ ಹರಿತ್ನ.
ಅಲ್ಲ ಬಾ ಬಾ. ಅಲ್ಲ ಕಚ್ಚೈತಾ? ಹ್ಞೂ ಓ ಕಚ್ಚೈತೆ, ಹೌದು. ಹ್ಞೂ ತೊಗೋಣ. ಹ್ಞೂ ಓ ನಡಿ ನಡಿ ಹೋಗೋಣ.
ಸಂತು.
ಆಯ್ತಣ್ಣ, ಬರ್ತೇನೆ. ಬಾಯ್. ನೋಡ್ರಿ ಇದ ಅಣ್ಣ. ಓಕೆ ಫ್ರೆಂಡ್ಸ್, ಜೈ ಶ್ರೀರಾಮ್ ಅಂತೇಳಿ ಹೇಳ್ಕೊಂಡ್ ರೈಟ್ ಹೋಗೋ ಮುಂದೆ ಭಾಳ ಈಜಿ. ಓಕೆ, ಹೋಗ್ತಾ ಇದ್ದೀವಿ ಜೈ ಶ್ರೀರಾಮ್ ಅಂತ ಕೆಳಗಡೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹೋದ್ಮೇಲೆ ಕೆಳಗಡೆ ಸಿಗೋಣ. ಓಕೆ ಬಾಯ್.
ಹೋಗಿ ಹೋಗಿ
ಇನ್ನೊಂದು ಸ್ವಲ್ಪ ಹತ್ತಿದ್ರಿ ಬೇ, ಮ್ಯಾಗ ಹೋಗ್ಬಿಡ್ರಿ, ಆರಾಮ್ ಗಾಳಿ ಐತಿ, ಎಂಜಾಯ್ ಮಾಡ್ರಿ,
ಹೋಗಿ.
ಆರಾಮ್ ಹೋಗ್ರಿ. ಅಂತೂ ಇಂತೂ ಕೆಳಗೆ ಬಂದು ಬಿಟ್ವಿ. ಇಲ್ಲಪ್ಪ ದೇವ್ರೆ, ಎಲ್ಲಿ ಹೋದ್ರಿ ಇವ್ರಿಬ್ರು ತಂದೆ ಮಗ? ಬಾಯ್ ಧೋನಿ ಧೋನಿ ಧೋನಿ, ಬಾಟಿ ಕಚ್ಚ ಬಾಟಿ ಕಚ್ಚ ಚಾಚಾ. ಮುಗೀತು ಫ್ರೆಂಡ್ಸ್, ಅಂಜನಾದ್ರಿ ಬೆಟ್ಟ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ರೆಸಾರ್ಟಿಗೆ ಹೋಗಿ ಈಗ ಸ್ವಲ್ಪ ಹೊತ್ತ ಸ್ವಿಮ್ಮಿಂಗ್ ಮಾಡ್ಕೊಂಡು ಆಮೇಲೆ ಹಂಪಿಗೆ ರೈಟ್. ನೋಡ್ರಿ, ತಾತ ಎಲ್ಲ ತೊಗೊಂಡ್ವಿ. ನೋಡ್ರಿ ಹೆಂಗಿತ್ತ ಇವತ್ತೊಂದು ಅಂಜನಾದ್ರಿ ಬೆಟ್ಟದ ವಿಡಿಯೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ friends. Okay bye, love you.